ಸಿಎಂ ಸಿದ್ದರಾಮಯ್ಯರಿಂದ ಸಚಿವರಿಗೆ ಔತಣಕೂಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ಎಸ್ ತಂಗಡಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಇಲ್ಲಿ ಸಿಎಂ ಸಿದ್ದರಾಮಯ್ಯರಿಂದ ಸಚಿವರಿಗೆ ಔತಣಕೂಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ಎಸ್ ತಂಗಡಗಿ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆದ ಸಭೆಯಲ್ಲಿ ವಿಶೇಷ ಏನಿದೆ? ನೀವೇ ನವೆಂಬರ್ ಡಿಸೆಂಬರ್ ಕ್ರಾಂತಿ ಅಂತ ಮಾತನಾಡ್ತಾ ಇದ್ದೀರಿ, ಯಾವ ಕ್ರಾಂತಿನೂ ಇಲ್ಲ ವಾಂತಿನೂ ಇಲ್ಲ ಅಂತ ಹೇಳಿ shivraj tangadagi ಹೇಳ್ತಾ ಇರುವಂತದ್ದು. ಸಚಿವರು ಹೇಗೆ ಕೆಲಸ ಮಾಡಬೇಕೆಂದು ಸಲಹೆ ಕೊಡಬಹುದು. ಸಂಪುಟ ಪುನರ್ರಚನೆ ಬಗ್ಗೆ ಸಿಎಂಗೆ ಹೈಕಮಾಂಡ್ಗೆ ಬಿಟ್ಟಿದ್ದು. ಇನ್ನು ಇಲ್ಲಿ ಎಲ್ಲರಿಗೂ ಕೂಡ ಸಚಿವರಾಗಬೇಕೆಂಬುದು ಆಸೆ ಇದೆ, ಅವರು ಕೂಡ ಬೇಡಿಕೆ ಇಟ್ಟಿದ್ದಾರೆ. ಅದರ ಬಗ್ಗೆ ಹೈಕಮಾಂಡ್ ನಾಯಕರು ತೀರ್ಮಾನವನ್ನ ಮಾಡ್ತಾರೆ. ಈ ರೀತಿಯಾಗಿ ಶಿವರಾಜ್ ಎಸ್ ತಂಗಡಗಿ ಹೇಳಿಕೆಯನ್ನ ನೀಡಿರುವಂತದ್ದು.
ಮಾಧ್ಯಮದೊಳಗೆ ಏನೇನೋ ಕಲ್ಪನೆ ಮಾಡ್ಕೊಳಕತ್ತೀರಿ. ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಕ್ರಾಂತಿ ಇಲ್ಲ, ವಾಂತಿನ ಇಲ್ಲ, ಏನೂ ಇಲ್ಲ, ಆರಾಮಾಗಿದೆ. ನೀವು ಅದನ್ನ ಈಗ ನಮ್ಮನ್ನು ಕರೆದಿದ್ದಾರೆ, ಕೆಲವೊಂದಿಟ್ಟು ಸಲಹೆಗಳನ್ನ ಕೊಡ್ಬೋದು ಮುಖ್ಯಮಂತ್ರಿಗಳು, ಕೆಲವೊಂದಿಷ್ಟು ಕೆಲಸ ಯಾವ ರೀತಿ ಮಾಡಕ್ ಹೋಗ್ತೀರಿ ಅಂತ ಸಲಹೆಗಳನ್ನು ಕೊಡ್ಬೋದು. ಅದ್ರ ಬಗ್ಗೆ
ಅಧಿಕಾರ ಬದಲಾವಣೆ ಏನಿಲ್ಲ ಸರ್, ಅಧಿಕಾರ ಹಂಚಿಕೆ ಏನೂ ಇಲ್ಲ.
ನನಗ ನೋಡಿ, ಅದು ಎಲ್ಲದು ಮುಖ್ಯಮಂತ್ರಿಗಳಿಗೆ ಮತ್ತು ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ. ನಮ್ಮನ್ನು ಕರೆದಿದ್ದಾರೆ, ಊಟಕ್ಕೆ ಹೊಂಟಿದ್ದೀವಿ.
ಸಚಿವ ಸಂಪುಟ ಪುನರ್ರಚನೆ ಸರ್.
ಸಂಪುಟ ವಿಸ್ತರಣೆ ಆಗುತ್ತೆ.
ಅದ್ರ ಬಗ್ಗೆ ನಾನು ಮಾತಾಡಕ್ ಅಷ್ಟು ದೊಡ್ಡ ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಇಲ್ಲ ಇಲ್ಲ, ಆಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಮೌಲ್ಯಮಾಪನ ಮಾಡಿದ್ರಲ್ಲ ಸರ್.
ಅದು ಮಾಹಿತಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿ ಏನ್ ಡಿಸಿಷನ್ ತಗೊಂತಾರ, ಪಕ್ಷ ಏನ್ ಡಿಸಿಷನ್ ತಗೊಂತಾರ ನಾವು.
ಅಲ್ಲ.
2-3 ಬಾರಿ ಸಚಿವ.
ಇದಿಷ್ಟು ಈವರೆಗಿನ ಸುದ್ದಿಗಳು. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.